Audio Jungle.
B J P ನೇಕಾರ ಪ್ರಕೋಷ್ಠ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ನಂಬ್ಕೊಂಡಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಇದು ದೇಶದ ಚುನಾವಣೆ. ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗೋದಕ್ಕೆ ನಾವೆಲ್ಲ ಬಿ ಜೆ ಪಿ ಎಲ್ಲ ನಾಗರಿಕರು ಹಾಗೂ ನೇಕಾರ ಸಮುದಾಯದವರು ಬಿ ಜೆ ಪಿಗೆ ಬೆಂಬಲ ನೀಡಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ ಯಾರಾದರೂ ಒಂದು ದಕ್ಷ ಆಡಳಿತ ನೀಡಿದರಂದರೆ ಅದು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅದರಿಗೆ ಅದರ ಜೊತೆಗೆ ಮುನ್ನೂರ ಹತ್ತು ಅರವತ್ತೈದು ದಿವಸನೂ ಒಂದು ರಜಾನೇ ತೊಗೊಳದೆ ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡ್ತಾಯಿದ್ದಾರೆ. ಇದು ದೇಶದ ವಿಚಾರವಾಗಿ ಅಭಿವೃದ್ಧಿ ಪಥದ ಸಾಗದ ಸಾಗಲು ಏನು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ಶಕ್ತಿಯನ್ನು ನಾವು ತುಂಬಬೇಕು. ಈ ಒಂದು ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ನಾವು ಏನು ಅವ್ರಿಗೆ ಬೆಂಬಲವನ್ನು ಸೂಚಿಸಿ ಅವರೇನು ವಿಷಯನ ನಾನ್ನೂರು ಸೀಟಿದೆ, ಇನ್ನು ಅನೇಕ ಮಹತ್ವದ ಕೆಲಸಗಳು ಅವ್ರು ಮಾಡಬೇಕಾಗಿದೆ. ಈಗಾಗಲೇ ಕೆಲವೆಲ್ಲ ಮಾಡಿದ್ದಾರೆ, ಇನ್ನೂ ಮಾಡಬೇಕಾಗಿರೋದು ಇನ್ನೂ ಇದೆ. ಇನ್ನು ನಮ್ಮ ರಾ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟೋದಿಂತ ಇರ್ಬೋದು, ಕಾಶಿಯಲ್ಲಿ ದೇವಸ್ಥಾನ ಒಂದು ಅಭಿವೃದ್ಧಿ ಪಡಿಸೋದು ಇರ್ಬೋದು, ಆಮೇಲೆ ತ್ರೀ ಸೆವೆಂಟಿ ಆ್ಯಕ್ಟ್ ಅದು ರದ್ದುಪಡಿಸೋದಂತ ಇರ್ಬೋದು, ಆಮೇಲೆ ಇವಾಗ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತ ವಾಣಿ ಉಜ್ ವಾಣಿಜ್ಯ ಉದ್ಯಮಿ ಹಾಗೂ ನಾವು ಓಡಾಡೋದಕ್ಕೆ ಒಂದು ಅಲ್ಲಲ್ಲಿ ಒಂದು ಏರ್ಪೋರ್ಟ್ಗಳಂತ ತೆಗೆಯೋದು ಅದು ಮುಖ್ಯವಾಗಿ ಬೇಕಾಗಿರೋದು. ಹಿಂದೆ ಎಪ್ಪತ್ನಾಲ್ಕು ಏರ್ಪೋರ್ಟ್ ಇದ್ದು ಈಗ ಹತ್ತು ವರ್ಷದಿಂದ ಈಚೆಗೆ ನೂರ ನಲವತ್ತೊಂಬತ್ತು ಏರ್ಪೋರ್ಟ್ಗಳನ್ನು ತೆಗೆದಿದ್ದಾರೆ. ಇದ್ರ ಜೊತೆಗೆ ನಾ ಹೆಚ್ಚಾಗಿ ಬಿ ಜೆ ಪಿ ಸರ್ಕಾರ ನೇಕಾರರ ಪರವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೇನೆಂದರೆ, ಎಪ್ಪತ್ತು ವರ್ಷಗಳಿಂದ ನಾವನ್ನ ಆ ನೇಕಾರ ವೃತ್ತಿನ ಗುರುಸ್ ಗುರುತಿರ್ಲಿಲ್ಲ. ಇವಾಗ ಅವರು ನೇಕಾರ ಹಬ್ ನೇಕಾರ ಹ್ಯಾಂಡ್ಲೂಮ್ ಡೇ ಅಂದರೆ ಚೆನ್ನೈನಲ್ಲಿ ಹ್ಯಾಂಡ್ಲೂಮ್ ಡೇ ಅಂತ ಒಂದು ಆಗಸ್ಟ್ ಹದಿನೈದರಂದು ಏಳನೇ ತಾರೀಕು ಆಗಸ್ಟ್ ಏಳನೇ ತಾರೀಕು ಸೆಲೆಬ್ರೇಷನ್ ಮಾಡಲಿ ಅಂತೇಳಿ ಒಂದು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೇ ಸ್ವತಃ ಬಂದು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಬಂದರೆ ನಮ್ಮ ಯಡಿಯೂರಪ್ಪನವರು ಅವ್ರ ಹಿಂದೆ ಈ ಸಿ ಎಮ್ ಇರೋ ಸಂದರ್ಭದಲ್ಲಿ ನೇಕಾರರು ಒಂದು ಕಣ್ಣಾದರೆ ರೈತರು ಒಂದು ಕಣ್ಣು, ಹಾಗೆ ಸಾಲ ಮನ್ನಾ ಒಂದು ಮಾಡುವಂಥ ಕೆಲಸ ಇರಬೇಕು. ಆಮೇಲೆ ಇನ್ನೊಂದು ಒಂದು ಸಮ್ಮಾನ್ ಯೋಜನೆ ನಿಟ್ಟಿನಲ್ಲಿ ಕೋವಿಡ್ ಟೈಮಲ್ಲಿ ಐದು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಆಗಿರ್ಬೋದು. ಹಾಗೆ ನೇಕಾರ ಸಂತ ದೇವರ ದಾಸಮಯ ಜಯಂತಿ ಮಾಡೋಂಥ ಒಂದು ಮಹತ್ವದ ಕೆಲಸಗಳಿರ್ಬೋದು. ಇನ್ನೂ ಅನೇಕ ಕೆಲಸಗಳು, ಝೀರೋ ಬಡ್ಡಿನಲ್ಲಿ ಮೂರು ಲಕ್ಷ ಸಾಲ ಕೊಡುವಂಥ ಕೆಲಸ ಇರ್ಬೋದು. ಆಮೇಲೆ ಎಲ್ಲ ಕಡೆ ನೇಕಾರರು, ವೃತ್ತಿ ನೇಕಾರರು ನಶಿಸಿ ಹೋಗ್ಬಾರ್ದು ಅಂತೇಳಿ ಟೆಕ್ಸ್ಟೈಲ್ ಪಾರ್ಕ್ ಒಂದು ಈಗಾಗಲೇ ಇಪ್ಪತ್ತು ಜಿಲ್ಲೆಗಳಲ್ಲಿ ಗುರುತು ಮಾಡಿ ಅಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ತೆರೆಯುವಂಥ ಕೆಲಸ ಆಗಿರ್ಬೋದು. ಅನೇಕ ಮಹತ್ವದ ಕೆಲಸಗಳು ಎತ್ಕೊಂಡಿದ್ದಾರೆ. ಅದು ಬಿ ಜೆ ಪಿ ಸರ್ಕಾರದಲ್ಲಿ ಅಂತೇಳಿ ತಪ್ಪಾಗೋದಿಲ್ಲ. ಅದಕ್ಕೆ ನಾವು ಬಿ ಜೆ ಪಿ ಸರ್ಕಾರ ಮತ್ತೊಮ್ಮೆ ಕೇಂದ್ರ ಸಹ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಓಕೆ.